ನೋಡದು ಆ ಕಡೆ ತೇಲುತ ಮೇಗಡೆ, ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ನೋಡದು ಆ ಕಡೆ ತೇಲುತ ಮೇಗಡೆ, ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ನೀರನು ಗೀರಿ ದಾರಿಯ ತೋರಿ, ನೀರನು ಗೀರಿ ದಾರಿಯ ತೋರಿ, ದೋಣಿಯು ಮುಂದಕ್ಕೆ ಹೋಗುತ್ತಿದೆ. ನೋಡದು ಆ ಕಡೆ ತೇಲುತ ಮೇಗಡೆ, ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ಆಹ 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 ಓಹೋ ಆಹ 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 ಓಹೋ ಆಹ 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 ಆಹ.
ಜಳವನೂಕಿ ಹುಟ್ಟನು ಹಾಕಿ ಅಂಬಿಗ ದೋಣಿಯ ದೂಡುವನು. ಜಳವನೂಕಿ ಹುಟ್ಟನು ಹಾಕಿ ಅಂಬಿಗ ದೋಣಿಯ ದೂಡುವನು.
ದಿನದಿಂದಿನಕ್ಕೆ ದಡದಿಂದಡಕ್ಕೆ, ದಿನದಿಂದಿನಕ್ಕೆ ದಡದಿಂದಡಕ್ಕೆ ಸಾಗಿಸಿ ದೋಣಿಯ ಹಾಡುವನು. ದಿನದಿಂದಿನಕ್ಕೆ ದಡದಿಂದಡಕ್ಕೆ ಸಾಗಿಸಿ ದೋಣಿಯ ಹಾಡುವನು. ಆಹ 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 ಓಹೋ ಆಹ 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 ಓಹೋ ಆಹ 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 ಆಹ.
ಹುಟ್ಟನು ಹಾಕುವ ರಟ್ಟೆಯ ನೋಡು, ಭೀಮನಂತೆ ಬಲು ಬಲವಂತ. ಹುಟ್ಟನು ಹಾಕುವ ರಟ್ಟೆಯ ನೋಡು, ಭೀಮನಂತೆ ಬಲು ಬಲವಂತ.
ಆ ತೆರೆ ಈ ತೆರೆಯೆದ್ದರು ಬಿದ್ದರು, ಆ ತೆರೆ ಈ ತೆರೆಯೆದ್ದರು ಬಿದ್ದರು, ದೋಣಿ ಸಾಗುತ್ತಿದೆ ತೇಲುತ್ತಾ. ಆ ತೆರೆ ಈ ತೆರೆಯೆದ್ದರು ಬಿದ್ದರು, ದೋಣಿ ಸಾಗುತ್ತಿದೆ ತೇಲುತ್ತಾ. ಆಹ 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 ಓಹೋ ಆಹ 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 ಆಹ.
ಅಹ ಆಹ ಓಹೋ ಅಹ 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 ಆಹಾ.
ತೆಲುತ್ತಲಿರಲಿ ದೋಣಿಯು ಹೀಗೆ ನಲಿಯುತ ನಲಿಯುತ ನೀರಿನಲಿ, ತೆಲುತ್ತಲಿರಲಿ ದೋಣಿಯು ಹೀಗೆ ನಲಿಯುತ ನಲಿಯುತ ನೀರಿನಲಿ.
ದಾಟಿಸುತ್ತಿರಲಿ ದಡದಿಂದಡಕ್ಕೆ, ದಾಟಿಸುತ್ತಿರಲಿ ದಡದಿಂದಡಕ್ಕೆ, ಅಂಬಿಗ ನಮ್ಮನು ದೋಣಿಯಲಿ. ದಾಟಿಸುತ್ತಿರಲಿ ದಡದಿಂದಡಕ್ಕೆ, ಅಂಬಿಗ ನಮ್ಮನು ದೋಣಿಯಲಿ. ಅಹ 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 ಆಹ ಓಹೋ ಅಹ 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 ಆಹ ಅಹ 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 ಆಹ ಓಹೋ ಅಹ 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 ಆಹ ಅಹ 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 ಆಹ ಓಹೋ ಅಹ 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 ಆಹ ಅಹ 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 ಆಹ ಓಹೋ ಅಹ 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 ಆಹ.
ಕನ್ನಡ ಸಾಹಿತ್ಯಕ್ಕೆ ಕನ್ನಡ ಮಾತೃಭಾಷೆ ಅಲ್ಲದೆ ಇನ್ಯಾವುದೋ ಮಾತೃಭಾಷೆ ಕವಿಗಳು ಗಣನೀಯವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ತಮಿಳು, ತೆಲುಗು, ಮರಾಠಿ, ಮಲಯಾಳಂ, ತುಳು, ಕೊಂಕಣಿ ಮಾತೃಭಾಷೆಯ ಕವಿಗಳು ಕನ್ನಡಕ್ಕೆ ಕೊಟ್ಟಂತಹ ಕೊಡುಗೆ, ಮಾಡಿದ ಸಾಹಿತ್ಯ ಸೇವೆ ಅಜರಾಮರ. ಅಂತಹ ಕವಿಗಳಲ್ಲಿ ಕಾಸರಗೋಡು ಜಿಲ್ಲೆ ಪೆರಡಾಲದಲ್ಲಿ ಹುಟ್ಟಿ ಅಲ್ಲೇ ವಾಸಿಸಿ ಕನ್ನಡದ ಏಕೀಕರಣಕ್ಕೆ ಕಾಸರಗೋಡು ಜಿಲ್ಲೆ ಕರ್ನಾಟಕಕ್ಕೆ ಸೇರಬೇಕೆಂದು ಅಹರ್ನಿಶಿ ಪ್ರಯತ್ನ ಪಟ್ಟಂತಹ ಕೈಯಾರ ಕಿಞ್ಞಣ್ಣ ರೈ ಅವರ ಗೀತೆ. ಅವರು ಕವಿಗಳು, ಶಿಕ್ಷಕರು, ಪತ್ರಿಕೋದ್ಯಮಿ, ಆಮೇಲೆ ಸಮಾಜ ಸೇವಕರು. ಬಹಳ ಮುಖ್ಯವಾಗಿ ನಾನು ಮೊದಲೇ ಹೇಳಿದ ಹಾಗೆ ಕಾಸರಗೋಡು ಜಿಲ್ಲೆ ಕೇರಳಕ್ಕೆ ಸೇರಬಾರ್ದು, ಕರ್ನಾಟಕಕ್ಕೇ ಸೇರಬೇಕು ಅಂತ ತುಂಬ ಪ್ರಯತ್ನಪಟ್ಟು ಕನಸನ್ನೂ ಕಂಡವರು. ಆದರೆ ಅವರ ಕನಸು ಈಡೇರಲಿಲ್ಲ. ಇರಲಿ, ಈ ಗೀತೆ ನಮ್ಮಲ್ಲಿ ಒಂದು ಜೀವನೋತ್ಸಾಹವನ್ನು ಹುಟ್ಟುಹಾಕುವಂತಹ ಗೀತೆ. ನಾವು ಸಾಹಿತ್ಯವನ್ನು ಓದುತ್ತೇವೆ, ಹಾಡುಗಳನ್ನು ಕೇಳ್ತೇವೆ.
ಮಧುರವಾದ ಸಂಗೀತಕ್ಕೆ ಎಲ್ಲರೂ ಪರವಶರಾಗ್ತಾರೆ. ಅದರ ಪರಿಣಾಮ ನಮ್ಮ ಅಂತರಂಗದ ಮೇಲೆ, ಮನಸ್ಸಿನ ಮೇಲೆ ಆಗಬೇಕು. ಜಡ್ಡುಗಟ್ಟಿದ ನಿರಾಶೆ, ಹತಾಶೆ, ಜುಗುಪ್ಸೆ, ಖಿನ್ನತೆಯಿಂದ ಬಳಲುವ ಜೀವಕ್ಕೆ ಒಂದು ತಂಪು ಸಿಗಬೇಕು. ಅದರಿಂದ ಆ ಜೀವ ಹೊರಗೆ ಬರಬೇಕು. ಜೀವನೋತ್ಸಾಹ, ಜೀವನ ಪ್ರೀತಿ, ಜೀವನೋಲ್ಲಾಸ ನಮ್ಮಲ್ಲಿ ಮೂಡಬೇಕು. ಅಂತಹ ಒಂದು ಪ್ರೇರಕ ಶಕ್ತಿಯಾಗಿರುವಂತಹ ಭಾವಗೀತೆ ಇದು. ಇಲ್ಲಿ ಒಂದು ದೋಣಿ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯಾತ್ರಿಕನೇ. ಆದರೆ ಆಧ್ಯಾತ್ಮಿಕವಾಗಿ, ಪಾರಮಾರ್ಥಿಕವಾಗಿ ಈ ಜೀವನವನ್ನು ಒಂದು ದೋಣಿಗೆ ಹೋಲಿಸೋರಿದ್ದಾರೆ. ಪ್ರಾಯ ನೀವೆಲ್ಲ ಕೇಳಿದ್ದೀರಿ ಕುವೆಂಪುರವರ ಪ್ರಖ್ಯಾತವಾದ ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ. ಆ ರೀತಿ ದೋಣಿಯ ರೂಪಕ ಬಹಳಷ್ಟು ಕೃತಿಗಳಲ್ಲಿ ಕಂಡುಬರ್ತದೆ. ನಮ್ಮ ಜೀವನ ಒಂದು ದೋಣಿ. ದೋಣಿ ಹೋಗೋದಕ್ಕೆ ನೀರು ಬೇಕು. ಈ ಪ್ರಪಂಚವೇ ಒಂದು ನದಿ. ಈ ದೋಣಿ ದಡಕ್ಕೆ ಕಟ್ಟಲ್ಪಟ್ಟರೆ ಅದು ಮುಂದೆ ಹೋಗೋದಿಲ್ಲ, ಕಟ್ಟನ್ನು ಬಿಚ್ಚಬೇಕು. ಅದರರ್ಥ ನಾವು ನಮ್ಮ ಬಂಧನಗಳಿಂದ ಸ್ವಲ್ಪ ಬಿಡುಗಡೆಯಾಗಬೇಕು. ದೋಣಿ ಮುಂದೆ ಹೋಗಬೇಕಾದರೆ ಒಬ್ಬ ಅಂಬಿಗ ಬೇಕು. ಅಂಬಿಗ ಇದ್ರೆ ಸಾಲದು, ಹುಟ್ಟು ಹಾಕಬೇಕು. ಈ ಹುಟ್ಟು ಹಾಕಿ ದೋಣಿಯನ್ನು ಮುಂದಕ್ಕೆ ನೂಕಿ ಆ ದಡವನ್ನು ಸೇರಿಸುವ ಅಂಬಿಗ ಯಾರೋ? ಅವನೇ ಭಗವಂತ. ಪುರಂದರದಾಸರು ಹೇಳಿದ್ದಾರೆ, ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ ಅಂತ. ಈ ಜೀವನ ಅನ್ನುವಂತಹ ದೋಣಿ ಈ ಜಗತ್ತು ಅನ್ನುವಂತಹ ಮಹಾನದಿಯ ಆಚೆಗೆ ಹೋಗಬೇಕಾದರೆ ಹುಟ್ಟು ಬೇಕು, ಅಂಬಿಗನೂ ಬೇಕು. ಅಂಬಿಗನೇ ದೈಹಿಕವಾಗಿ ದುರ್ಬಲವಾದರೆ ಏನು ಪ್ರಯೋಜನ? ಕವಿಗಳು ಹೇಳ್ತಾರೆ, ಜಳ್ಳನ್ನು ಹಾಕಿ ಹುಟ್ಟನ್ನು ಹಾಕಿ ಮುಂದಕ್ಕೆ ನೂಕುವ ಆ ಅಂಬಿಗನ ರಟ್ಟೆಯ ಬಲದಲ್ಲಿ ಭೀಮ ಬಲ ಇದೆ ಅಂತ ಹೇಳ್ತಾರೆ. ಅದರಿಂದಲೇ ಭಗವಂತನನ್ನು ನಾವು ಸರ್ವಶಕ್ತ ಅಂತ ಕರಿತೀವಿ. ಸಾಮಾನ್ಯವಾಗಿ ನದಿ, ಸಮುದ್ರ, ಅದರಲ್ಲಿ ಹೊಯ್ಲು, ಪ್ರವಾಹ, ಏರು ಇಳಿತ, ಆಳ, ಗಂಭೀರತೆ ಎಲ್ಲ ಇದ್ದಿದ್ದೆ. ತೆರೆ ಏರ್ತದೆ, ತೆರೆ ಇಳೀತದೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಏರಿಳಿತ ಇದ್ದಿದ್ದೆ. ಆದರೆ ನಾವು ಅದಕ್ಕೆ ಶರಣಾಗಬಾರ್ದು. ಪ್ರಾಯ ಇಂಗ್ಲೀಷ್ನಲ್ಲಿ ಟೆನಿಸನ್ ಬರೆದಂತಹ ಯೂಲಿಸಿಸ್ ಕವಿತೆ ಈ ಕವಿತೆಗೆ ಒಂದು ಪ್ರೇರಣೆ ಆಗಿದ್ದರೂ ಆಗಿರಬಹುದು. ಯಾಕೆಂದರೆ 80 ವರ್ಷದ ಯೂಲಿಸಿಸ್ ಮತ್ತೊಮ್ಮೆ ಅವನು ಪ್ರಯಾಣಕ್ಕೆ ಸಿದ್ಧನಾಗ್ತಾನೆ. ಅವನಿಗೆ 80 ವರ್ಷ. ತನ್ನ ಸಂಗಡಿಗರನ್ನು ಸೇರಿಸಿ ಹೇಳ್ತಾನೆ, ಬನ್ನಿ ಎಲ್ಲ ಹೋಗೋಣ. ಎಲ್ಲಿಗೆ? ನಾವಿನ್ನೂ ನೋಡೋದುಂಟು, ಕೇಳೋದುಂಟು, ಅನುಭವಿಸೋದುಂಟು, ನಾವು ಇದುವರೆಗೆ ನೋಡಿದ್ದೇನೂ ಅಲ್ಲ. ನನ್ನ ಮಗ ಟೆಲಿಮಾಕಸ್ ಈಗ ದೇವ್ರ ಪೂಜೆ ಮಾಡಲಿಕ್ಕೆ ಬರ್ತದೆ, ಒಳ್ಳೆ ಆಡಳಿತಗಾರ, ರಾಜ್ಯ ನೋಡ್ಕೊಳ್ತದೆ. ಮನುಷ್ಯ ಹುಟ್ಟೋದು ಯಾಕೆ? ಹೊಸದನ್ನು ನೋಡೋದಕ್ಕೆ, ಹೊಸದನ್ನು ಕೇಳೋದಕ್ಕೆ, ಹೊಸದನ್ನು ಹುಡುಕೋದಕ್ಕೆ, ಶರಣಾಗುವುದಕ್ಕೆ ಅಲ್ಲ. ಯಾವುದಕ್ಕೆ? ಈ ಕವಿತೆಯ ಉಪಸಂಹಾರ ನಮಗೆ ಒಂದು ಪ್ರೇರಣಾ ಶಕ್ತಿ. ಅದು ಜೀವನದಲ್ಲಿ ಏನೇ ಬರಲಿ, ಎಂಥ ನಷ್ಟ ಬರಲಿ, ಬೇಂದ್ರೆಯವರು ಕೂಡ ಅದನ್ನೇ ಹೇಳಿದ್ದಾರೆ, ಏನೇ ಕಷ್ಟವೂ ಬರಲಿ, ಎಂಥ ನಷ್ಟವೇ ಬರಲಿ, ನಗುತ ನಲಿಯುವೆವು ನಾವು, ನಗುತ ಒಲಿಸುವೆವು ಅಂತ. ಹಾಗೆ ಇಲ್ಲಿ ಕೂಡ ನಮ್ಮ ಜೀವನ ನಲಿವಿನಿಂದ ಕೂಡಿರಲಿ, ಸಂತೋಷದಿಂದ ಕೂಡಿರಲಿ. ಬೇಂದ್ರೆಯವರು ಅದನ್ನೇ ಹೇಳ್ತಾರೆ, ಬಡತನ ಒಡೆತನ ಕಡೆ, ಬಡತನ ಸಿರಿತನ ಕಡೆತನ ಕುಳಿದಾವೇನ ಎದೆ ಹಿಕ್ಕು ಕಡೆ ಮುಟ್ಟ. ಹಾಗೆ ಕೈಯಾರ ಕಿಞ್ಞಣ್ಣ ರೈಯವರು ಸೋತ ನೊಂದ ಬೆಂದ ಜೀವಿಗಳಿಗೆ ಒಂದು ಸಾಂತ್ವನದ ಸಂದೇಶವನ್ನು ಕೊಟ್ಟಿದ್ದಾರೆ. ಜೀವನದಲ್ಲಿ ಇರುವಷ್ಟು ಕಾಲ ನಾವು ಸಂತೋಷದಿಂದ, ನಲಿವಿನಿಂದ, ಒಲವಿನಿಂದ ಬಾಳೋಣ.